ನಮಸ್ಕಾರ ರೀ ಎಲ್ಲ ಸಾವ್ಕಾರ ಮಂದಿಗೆ. ನಾ ಇವತ್ತು ನಮ್ಮ ಮನೆ ಮುಂದೆ ಇದ್ದಿದ್ದ ತೆಂಗಿನ ಗಿಡ ಒಂದು ಕಡಿಯಾತೀವಿ ರೀ. ಯಾಕಂದ್ರೆ ಭಾಳ ದೊಡ್ಡದಾಗಿತ್ತು ರೀ. ಅದ್ರ ಸಂಬಂಧ ಮನೆ ಮ್ಯಾಗೆಲ್ಲ ತೆಂಗಿನಕಾಯಿ ಬೀಳತ್ತಿ ಎಲ್ಲ ಇಳಿಸಿದ ಮ್ಯಾಗ ಗಿಡ ಕಡಿಬೇಕಂದ್ರೆ ಜಲ ನೋಡ್ರಲ್ಲ, ಬಾಹುಬಲಿಗೈತೆ ಎಲ್ಲ ಗುದ್ದಾಡಿದ್ರಿ. ಲಾಸ್ಟ್ ಗಿಡ ಫುಲ್ ಪವರ್ಲೆ ಕೆಡಿ ತಳಗ್ ಬಿದ್ದ ಬಿಡ್ತ್ರಿ. ಮ್ಯಾಗಿಂದ ಬಿತ್ರಿ. ಆಮೇಲೆ ಎಲ್ಲ ನಾವು ಸೈಂಟಿಸ್ಟ್ಗಳೆಲ್ಲ ವೀಕ್ಷಣೆ ಮಾಡಿದ್ರಿ, ಹೆಂಗೆ ಬಿತ್ತತ್ತೆ ಎಲ್ಲ ನಾವು ಎಲ್ಲ ಕೂಡಿ. ಆಮೇಲೆ ನಮ್ಮ ದಗದ ಐತಾರಲ್ಲ, ಮತ್ತೆಲ್ಲ ತೆಂಗಿನ ರಿಪ್ಪೆ ಎಲ್ಲ ನಾವು ತೆಗೆದು ಹೋಗಿದ್ರಿ. ಹಂಗೆ ನಮ್ಮ ಹುಡುಗರೆಲ್ಲ ಇದ್ರಿ, ಹಂಗೆ ಹೊರಟ ಎಲ್ಲ ತೆಗ್ದ ಮಾಡ್ರಿ. ದಗದ ಮಾಡಿದ್ಮೇಲೆ ಇನ್ನು ಎಳ್ನೀರು ಅಟ್ ಕುಡಿಬೇಕಂತ ಹಂಗೆ ಎಳ್ನೀರು ಅಟ್ಟ ಕುಡಿದ್ರಿ. ಯಾಕಂದ್ರೆ ಭಾಳ ದಗದ ಮಾಡಿ ಭಾಳ ಸುಸ್ತಾಗಿತ್ತು ರೀ. ಅದಕ್ಕೆ ಎಳ್ನೀರು ಇದ್ದು, ಅದಕ್ಕೆ ಎಳ್ನೀರೆಲ್ಲ ಕುಡಿದ್ರಿ. ಮತ್ತು ಎಳ್ನೀರೆಲ್ಲ ಕುಡಿದ ಮ್ಯಾಗ ಏನು ಮಾಡಿದ್ರಿ, ಮತ್ತೊಂದು ಸಲ ಏನೋ ಕಟ್ ಮಾಡಿರಿ. ಆಮೇಲೆ ಮತ್ತು ಇನ್ನೊಂದು ಸಲ ಜಗಿದ್ರಿ. ಭಾಳ ಫುಲ್ ಪವರ್ ಬಿಗಿಯಾಗಿ ಜಗಿದ್ರಿ ಅಂದ್ರೆ ಬಿತ್ರಿ ಅದ. ಆಮೇಲೆ ಪೂರಾ ಬಡಿಗೆ ಹಚ್ಚಿ ಮಿಷನ್ ಆಟ್ಲೆ ಮಿಷನ್ ಹಚ್ಚಿ ಪೂರಾ ಬಡಿಗೆ ಹಚ್ಚಿ ಕೊರ್ಸಿದ್ರಿ ಗಿಡ. ಗಿಡದ ಬಡ್ಡಿ ಅಟ್ ನಾ ನಮ್ಮ ತಮ್ಮ ಕೂಡಿ ಎಲ್ಲ ಅವನ್ನೆಲ್ಲ ದಂಡಿಗೆ ಸರ್ಸಿಟ್ಟಿವಿ ರೀ. ದಂಡಿಗೆ ಸರ್ಸಿಟ್ಟ ಮೇಲೆ ಎಲ್ಲ ಮಸ್ತ್ ಎಲ್ಲ ಗಿಡ ಎಲ್ಲ ಫಸ್ಟ್ ಕ್ಲಾಸ್ ಕಡ್ದ್ವಿ ರೀ. ಇವತ್ತಿನ ವಿಡಿಯೋ ಇಟ್ಟಾಗಿತ್ತು ನೋಡ್ರಿ.